ಹತ್ರ ಯಾವುದೇ ಸ್ಮಶಾನ ಆಗಲಿ ಹೆಣ ಆಗಲಿ ಉಣಿಲ್ಲ. ಇದು ಅಕ್ರಮವಾಗಿ ಮಾಡ್ಕೊಂಡಿರೋವಂಥ ಸರ್ಕಾರಿ ಜಾಗ.
ಅದೇ ಸರ್ಕಾರಿ ಜಾಗದಲ್ಲಿ ಯಾವ್ದಾದ್ರು ಒಂದು ಗುಡಿ ಇದ್ರೆ ಅದನ್ನ ಬಂದು ಒಡೆದಾಕ್ತಾರೆ, ಮಾಡ್ತಾರೆ. ಈಗ ಇದನ್ನ ಯಾರು ಯಾಕೆ ಯಾರು ಕೇಳ್ತಾ ಇಲ್ಲ?
ನೀವ್ಯಾರು ಆಕ್ಷೇಪ ವ್ಯಕ್ತಪಡಿಸಿಲ್ವಾ?
ಆಕ್ಷೇಪ ಪಡೆಯೋ ಜಾಗ ಅವರೇ ಜಾಸ್ತಿ ಇದ್ದಾಗ ನಾವೇನು ಮಾಡೋದು?
ಅವ್ರಿಗೆ ಸಾಕಷ್ಟು ಜಮೀನು ಕೊಟ್ಟಿದ್ರು ಕೂಡ ಮತ್ತಷ್ಟು ಸರ್ಕಾರಿ ಜಾಗನ ಮತ್ತೆ ಮತ್ತೆ ಅವ್ರಿಗೆ ಕೊಡೋ ಅಂಥದ್ದು ಏನು?
ಇವತ್ತು ನಾವು ಬೇಗೂರು ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿರೋ ಸ್ಮಶಾನದ ಜಾಗದಲ್ಲಿದ್ದೀವಿ. ಕ್ರಿಶ್ಚಿಯನ್ ಸಮುದಾಯದ ಜನರು ಇದು ಇಲ್ಲಿ ಬಾಡಿಗಳಿಲ್ಲದೆ ಇದ್ರೂ ಕೂಡ ತಮ್ಮ ಶಿಲುಬೆಗಳನ್ನ ಇಡುವ ಮೂಲಕ ಈ ಜಾಗವನ್ನ ಒಳಗೆ ಹಾಕಕ್ಕೆ ಷಡ್ಯಂತ್ರ ಮಾಡಿದ್ದಾರೆ ಅಂತ ಇಲ್ಲಿನ ಜನ ಆರೋಪಿಸ್ತಾ ಇದ್ದಾರೆ. ಇಲ್ಲಿನ ಜನ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅವ್ರ ಹತ್ರನೇ ಕೇಳ್ತಿರೋ ಕಾರಣ ಬನ್ನಿ. ಸರ್, ಈ ಸ್ಮಶಾನದ ಜಾಗದ ಬಗ್ಗೆ ಏನ್ ಹೇಳ್ತಾರೆ? ಇಲ್ಲಿ ಬಾಡಿಗಳೆಲ್ಲ ಕೇವಲ ಶಿಲುಬೆಗಳು ಮಾತ್ರ ಸುಮ್ಮನೆ ಇಟ್ಟಿದ್ದಾರೆ ಅಂತ ಜನ ಹೇಳ್ತಿದ್ದಾರೆ.
ಇಲ್ಲ, ಹೌದೌದು, ಇದಂತೂ ಸತ್ಯನೇ, ನೂರಕ್ಕೆ ನೂರು. ಇದಕ್ಕೆ ಭಾಳ ಹೋರಾಟಗಳು ಆಗಿದೆ. ಸೊ ಏನಾದ್ರೂ ಅವರು ಬಿಡಲಿಲ್ಲ ಕೊನೆವರೆಗೂ. ಈ ಸರ್ಕಾರಗಳ ಒಂದು ಹೀನತೆಯಿಂದ ಆ ಜಾಗನ ಅವರು ಆಕ್ರಮಿಸ್ಕೊಂಡಿದ್ದಾರೆ. ಅಂದರೆ ಅಲ್ಲಿ ಮಾತ್ರ ಯಾವುದೇ ಸ್ಮಶಾನ ಆಗಲಿ ಹೆಣ ಆಗಲಿ ಉಣಿಲ್ಲ. ಇದು ಅಕ್ರಮವಾಗಿ ಮಾಡ್ಕೊಂಡಿರೋವಂಥ ಸರ್ಕಾರಿ ಜಾಗ.
ಅದೇ ಸರ್ಕಾರಿ ಜಾಗದಲ್ಲಿ ಯಾವ್ದಾದ್ರು ಒಂದು ಗುಡಿ ಇದ್ರೆ ಅದನ್ನ ಬಂದು ಒಡೆದಾಕ್ತಾರೆ, ಮಾಡ್ತಾರೆ. ಈಗ ಇದನ್ನ ಯಾರು ಯಾಕೆ ಯಾರು ಕೇಳ್ತಾ ಇಲ್ಲ? ಈಗ ಅವರು ಸ್ವಂತ ಜಾಗದಲ್ಲಿ ಮಾಡ್ಕೊಂಡ್ರೆ ನಾವೇನು ಹೋಗಿ ಕೇಳಲ್ಲ, ಮಾಡಲ್ಲ. ಸರ್ಕಾರಿ ಸ್ಮ ಸ್ಮಶಾನ ಜಾಗ ಈಗ ನಮ್ಮ ಹಿಂದೂಗಳಿಗೆ ಸ್ಮಶಾನ ಜಾಗ ಇಲ್ದಿರ ಹೂಣೋ ಅಂತ ಪರ ಇದು ಪದ್ಧತಿ ಇದ್ರೂ ಕೂಡ ತೊಗೊಂಡೋಗಿ ಸುಡ್ತಾ ಇದ್ದೀವಿ. ಸುಮಾರು ಜನ ಮಾಡ್ತಾ ಇದ್ದಾರೆ ಆ ಕೆಲಸ. ಸೊ ಹಾಗಿರುವಾಗ ಇಲ್ಲಿ ಅವ್ರಿಗೆ ಸಾಕಷ್ಟು ಜಮೀನು ಕೊಟ್ಟಿದ್ರು ಕೂಡ ಮತ್ತಷ್ಟು ಸರ್ಕಾರಿ ಜಾಗನ ಮತ್ತೆ ಮತ್ತೆ ಅವ್ರಿಗೆ ಕೊಡೋ ಅಂಥದ್ದು ಏನು?
ನೀವ್ಯಾರು ಆಕ್ಷೇಪ ವ್ಯಕ್ತಪಡಿಸಿಲ್ವಾ?
ಆಕ್ಷೇಪ ಪಡೆಯೋ ಜಾಗ ಅವರೇ ಜಾಸ್ತಿ ಇದ್ದಾಗ ನಾವೇನು ಮಾಡೋದು? ಪಂಚಾಯಿತಿಯವ್ರಿಗೆ ತಿಳಿಸಿದ್ದೀವಿ, ಕಾರ್ಪೊರೇಷನ್ಗೆ ತಿಳಿಸಿದ್ದೀವಿ, ಇಂಥದ್ದು ಇದೆ ನೋಡಪ್ಪ ಅಂತ.
ಹಾ ಹಾ
ಯಾರೂ ಕಿವಿಗೆ ಹಾಕ್ಕೊಳ್ತಾ ಇಲ್ಲ.
ಇದೆಲ್ಲ ಒಂದೊಂದೇ ಶವಗಳನ್ನ ಇಟ್ಟು ಈ ತರ ಶಿಲ್ಬೆಗಳನ್ನ ಏರಿಸ್ತಾ ಹೇಗೆ ಮಾಡಿದ್ರ ಅಥವಾ ಒಂದೇ ದಿನ ಎಲ್ಲ ಶಿಲ್ಬೆಗಳು ಬಂದ್ವಾ?
ಒಂದೇ ಸತಿ ಎಲ್ಲ ಬಂದಿರೋದು. ಸೊ ಇದು ಯಾಕೆ ಮಾಡಿದ್ರು ಗೊತ್ತಿಲ್ಲ. ಹೀಗೆ ಪ್ರತಿಯೊಂದು ಜಾಗನೂ ಈಗ ಮುಸ್ಲಿಮ್ಸ್ ಒಂದು ಕಡೆ, ಈ ಕಡೆ ಇವರು ಒಂದು ಕಡೆ, ಈ ಥರ ಹಿಂಗೆ ಮಾಡ್ಕೊಂಡು ಬಂದರೆ ಆವಾಗ ಹಿಂದೂಗಳೆಲ್ಲಿ ಹೋಗ್ಬೇಕು? ಮಾಡೋದಾದ್ರೆ ಎಲ್ಲರಿಗೂ ಸಮನಾಗಿ ಮಾಡಿ, ಒಬ್ರಿಗೊಂದು ಒಬ್ರಿಗೊಂದು ಯಾಕೆ?
ನೋಡಿ, ಹೀಗೆ ಗೌರ್ಮೆಂಟ್ ಜಾಗ ಎಲ್ಲೆಲ್ಲಿದೆಯೋ ಈ ಥರ ಅವರು ಅಕ್ರಮ ಮಾಡ್ಕೊಂಡಿದ್ದಾರೆ. ಅದನ್ನು ತೆರವುಗೊಳಿಸಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.